ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ನೆಲ್ಲಿಕಾಯಿ, ಅಮೃತಕ್ಕೆ ಸಮಾನ ನೆಲ್ಲಿಕಾಯಿ, ಶುಗರ್ ಅವ್ರಿಗಂತೂ ತುಂಬ ಒಳ್ಳೆಯದು. ಈ ಸಾರು, ನೆಲ್ಲಿಕಾಯಿ ಸಾರು ಹೇಗೆ ಮಾಡೋದು ಅಂತ ಮಧ್ಯಾಹ್ನದ ಊಟಕ್ಕೆ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ, ತೊಳೆದ್ಬಿಟ್ಟು ಐದು ನಿಮಿಷ ನೀರಲ್ಲಿ ಹೇಗೆ ನೆನೆಸ್ಬೇಕು. ಆಮೇಲೆ ಮೆತ್ತಗಾಗಿರುತ್ತೆ. ಇದನ್ನು ತಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ ರುಬ್ಕೊಳ್ತೀನಿ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ ಪುರಿನ. ಇದನ್ನು ಇವಾಗ ನೀರು ಹಾಕಿ ಒಂದು ಸಲ ತೊಳ್ಕೊಳ್ತೀನಿ ಕ್ಲೀನಾಗಿ, ಇದ್ರ ಧೂಳೆಲ್ಲ ಹೋಗಲಿ. ನೋಡಿ, ತೊಳೆದ್ಬಿಟ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಲ್ಲಿರೋದು ಹಾಕಿ ಇಡ್ಲಿ ಹಿಟ್ಟು ಥರ ಕಲಿಸ್ತೀನಿ, ರುಬ್ಬಿರೋ ಪುರಿ ಹಾಕಿಬಿಟ್ಟು. ನೋಡಿ, ಈ ರೀತಿ ಕಲಸಿದ್ದೀನಿ. ಇಷ್ಟು ತೆಳ್ಳಗೆ, ತುಂಬ ತೆಳ್ಳಿ ಬೇಡ, ಸ್ವಲ್ಪ ಗಟ್ಟಿನೇ ಇದೆ. ಇಡ್ಲಿ ಸಂಪಣ ಹೆಂಗಿರುತ್ತೆ ಅಷ್ಟು. ಬೆಳಗ್ಗೆವರೆಗೆ ಫರ್ಮೆಂಟೇಷನ್ ಆಗೋಕ್ಕೆ ಬಿಡ್ತೀನಿ ಇದನ್ನು. ನೋಡಿ, ರಾತ್ರಿ ಕಲಸಿಟ್ಟಿದ್ನಲ್ಲ ಉಪ್ಪು ಹಾಕಿ ಪುರಿ ಮತ್ತು ಅಕ್ಕಿ ರವೆ, ಅದಕ್ಕೆ ಇವಾಗ ಸ್ವಲ್ಪ ಕುಂಬಳಕಾಯಿ ತುರ್ಕೊಂಡಿದ್ದೀನಿ, ಸಿಹಿ ಕುಂಬಳಕಾಯಿ, ಅದನ್ನು ಹಾಕ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇದಕ್ಕೆ ಸೋಡಾ ಹಾಕಲೇಬೇಕು, ಅಕ್ಕಿ ರವೆ ಆದ್ದರಿಂದ. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕೋತೀನಿ, ಅಲ್ಲ ಸ್ವಲ್ಪ ನೀರು ಹಾಕೋತೀನಿ. ಸೋಡಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಸ್ಬಿಟ್ಟು ಎಲ್ಲ ಚೆನ್ನಾಗಿ ಇವಾಗ ಕಲಿಸ್ತೀನಿ. ಇಡ್ಲಿ ಪ್ಲೇಸ್ ಪ್ಲೇಟ್ಗೆಲ್ಲ ಎಣ್ಣೆ ಹಾಕಿದ್ದೀನಿ. ಇವಾಗ ಇಷ್ಟು ಗಟ್ಟಿ ಇರಬೇಕು ನೋಡಿ, ಇಷ್ಟು ಗಟ್ಟಿ ಇರಬೇಕು. ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಇಡ್ಲಿ ಪ್ಲೇಟ್ಗೆ ಹೀಗೆ ತುಂಬೋದು. ಎಲ್ಲ ಪ್ಲೇಟ್ಗೂ ತುಂಬ್ಕೊಳ್ತೀನಿ ಇಡ್ಲಿ. ಸ್ಟವ್ ಆನ್ ಮಾಡಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಇವಾಗ ಇಡ್ಲಿ ಪ್ಲೇಟ್ ಇಡ್ತೀನಿ. ಹತ್ತು ನಿಮಿಷ ಹೈ ಫ್ಲೇಮಲ್ಲಿ, ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ ಇದನ್ನು. ನೋಡಿ, ಈ ರೀತಿ ಇಡ್ಲಿ ಬೆಂದಿದೆ. ಇವಾಗೆಲ್ಲ ಒಂದು ನೀರಿಗೆ ಸ್ಪೂನ್ ಹಾಕೋಬಿಟ್ಟು ಹೀಗೆ ತೆಗೆದು ಒಂದು ಪಾತ್ರೆಗೆ ಹಾಕ್ಕೋತೀನಿ ಎಲ್ಲನೂ. ನೋಡಿ, ಕುಂಬಳಕಾಯಿ ಇಡ್ಲಿ, ಸಿಹಿ ಕುಂಬಳಕಾಯಿ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನೆಲ್ಲಿಕಾಯಿ ಚಟ್ನಿ, ನೆಲ್ಲಿಕಾಯಿ ಸಾರು ಜೊತೆ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ. ಈ ರೀತಿ ನೀವು ಮನೇಲಿ ಮಾಡ್ಕೊಳ್ಳಿ. ಇಲ್ಲಿ ಬಾಣಲಿಗೆ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಸೋ ಕೋಸು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, the ಗೆಡ್ಡೆಕೋಸು ಮತ್ತು ಕೊತ್ತಂಬರಿ ಸೊಪ್ಪು, ಇದು ಕುಂಬಳಕಾಯಿ ತುರಿ, ಈ ಮೂರನ್ನೂ ಇದಕ್ಕೆ ಹಾಕ್ತೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ ಇದನ್ನು. ಆಮೇಲೆ chilli sauce, tomato ketchup, chilli sauce, soya sauce, ಈ ಮೂರನ್ನೂ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
Soya sauce, chilli sauce, tomato ketchup ಇಷ್ಟನ್ನು ಹಾಕ್ತೀನಿ. ಇವಾಗ ಮೂರನ್ನೂ ಬೆರ್ತಿದ್ದೀನಿ ಇದರೊಳಗಡೆ, ಮೂರನ್ನೂ ಹಾಕ್ತೀನಿ ನೋಡಿ. ಈ ರೀತಿ ಹಾಕಾದ್ಮೇಲೆ ಇವಾಗ ಆಫ್ ಮಾಡಿಬಿಡ್ಬೇಕು. ಇದು ಚಪಾತಿ ಜೊತೆ ನೆಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಫ್ ಬಾಯ್ಲಾಗಿ ಫ್ರೈ ಮಾಡ್ಕೊಂಡಿರ್ತೀವಿ ತರಕಾರಿಗಳನ್ನ. Chilli sauce, tomato sauce, soya sauce ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ತಿರುಗ್ಬಿಟ್ರೆ ಸಾಕು, ಜಾಸ್ತಿ ಬೇಯಿಸ್ಬಾರ್ದು. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇದು ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಂಡು ತಿನ್ನೋಕ್ಕೆ. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ. ಯಾವ ತರಕಾರಿ ಇದೆ ಆ ತರಕಾರಿಲಿ ಬಾಡಿಸ್ಬಿಟ್ಟು ಈ ಮೂರನ್ನೂ ಹಾಕ್ಕೋಬೋದು. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ. ಕಾಯಿ ತಗೊಂಡಿದ್ದೀನಿ, ಬಿಳಿ ಎಳ್ಳು, ಕಡಲೆ, ಉಪ್ಪು, ಸಾಂಬಾರು ಪೌಡ್ರು ಇದಿಷ್ಟನ್ನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಮೊದಲಿಗೆ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿದ್ದೀನಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಹಾಕ್ತೀನಿ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕ್ತೀನಿ. ಹುಣಸೆಹಣ್ಣು ಹಾಕೋದು ಬೇಡ, ನೆಲ್ಲಿಕಾಯಿ ಹುಳಿ ಇರುತ್ತೆ. ಒಂದು ಹುಳಿ ಟೊಮೊಟೊ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಇವಾಗ ರುಬ್ಬಾಕಿರೋದು ಹಾಕ್ತೀನಿ. ರುಬ್ಬಾಕಿರೋದು ಹಾಕ್ಬಿಟ್ಟು ನಮಗೆ ನೀರಿನ ಕನ್ಸಿಸ್ಟೆನ್ಸಿ ಸಾಂಬಾರ್ಗೆ ಹೇಗೆ ಬೇಕು ಹಾಗೆ ಮಾಡ್ಕೋಬೇಕು. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ರುಬ್ಬಾಕಿರೋದು ಹಾಕ್ತೀನಿ ನೋಡಿ. ಇಷ್ಟು ನೀ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಸ್ಕೊಬಿಡಿ. ನೆಲ್ಲಿಕಾಯಿ ತ ಸ್ಟಾಕ್ ಮಾಡಿಕೊಂಡು ಫ್ರಿಜ್ನಲ್ಲಿ ಉಪ್ಪು ಹಾಕ್ಕೊಂಡು ಇಟ್ಕೊಂಡಿರ್ತೀವಿ. ಈ ರೀತಿ ರಸಮು, ಕಾಂಬ ಖಾರ ಸಾಂಬಾರು ಎಲ್ಲ ಮಾಡ್ಕೊಳ್ತೀವಿ. ಇದು ಮುದ್ದೆಗೂ ಚೆನ್ನಾಗಿರುತ್ತೆ, ಇಡ್ಲಿ ಅನ್ನಕ್ಕೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಮನೇಲಿ ನೆಲ್ಲಿಕಾಯಿ ಇದ್ದಾಗ ಮಾಡ್ಕೊಳ್ಳಿ ಸಾಂಬಾರು. ಚೆನ್ನಾಗಿ ಕುದಿಸಿದ್ರೆ ನೆಲ್ಲಿಕಾಯಿ ಸಾಂಬಾರು ರೆಡಿ. ಇದು ಚೆನ್ನಾಗಿ ಕುದಿ ಬರಲಿ ನೋಡಿ. ಈ ರೀತಿ ಉಕ್ಕು ಬರಿಸ್ಬೇಕು, ಚೆನ್ನಾಗಿ ಕುದಿಸ್ಬೇಕು, ಖಾರದ ವಾಸನೆ ಹೋಗಂಗೆ. ಇವಾಗ ನೆಲ್ಲಿಕಾಯಿ ಸಾಂಬಾರು ರೆಡಿಯಾಗಿದೆ ಅನ್ನಕ್ಕೆ.
ಇಲ್ಲಿ ಅನ್ನನೂ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಅನ್ನ ನೆಲ್ಲಿಕಾಯಿ ಸಾರು ಈ ರೀತಿ ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡಿದ್ದೀನಿ ನೆಲ್ಲಿಕಾಯಿ ಸಾರು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.